ಸರ್ಕಾರ ನಡೆಸ್ತಾ ಇರುವ ಸಾಮಾಜಿಕ ಆರ್ಥಿಕ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿಕೊಳ್ಳಲಾಗಿದೆ. ಈ ಅರ್ಜಿಗೆ ಸಂಬಂಧಿತವಾಗಿ ಇದೀಗ ವಾರದೊಳಗೆ ದತ್ತಾಂಶದ ಗೌಪ್ಯತೆ ಅಫಿಡವಿಟ್ ಸಲ್ಲಿಸುವಂತೆ ನಿರ್ದೇಶನವನ್ನು ಕೂಡ ಕೊಡಲಾಗಿತ್ತು. ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸಮೀಕ್ಷೆಯನ್ನ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಳ್ಳಲಾಗಿದೆ. 24 ಗಂಟೆಯ ಒಳಗಾಗಿ ಕೋರ್ಟ್ಗೆ ಪ್ರಮಾಣ ಪತ್ರವನ್ನು ಸಲ್ಲಿಕೆ ಮಾಡಬೇಕು ಅಂತ ಕೂಡ ಕೋರ್ಟ್ ಸೂಚಿಸಿದೆ. ಸರ್ಕಾರದ ಪರವಾಗಿ ಎಜಿ ಶಶಿಕಿರಣ್ ಶೆಟ್ಟಿ ಇದರ ಕುರಿತಾಗಿ ವಿವರಣೆಯನ್ನ, ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯನ್ನ ನಡೆಸ್ತಾ ಇರೋದರ ಉದ್ದೇಶ ಏನು ಮತ್ತು ದತ್ತಾಂಶಗಳ ಗೌಪ್ಯತೆ ಹೇಗೆ ಕಾಪಾಡಿಕೊಳ್ಳಲಾಗುತ್ತೆ ಅನ್ನೋದರ ಸಂಪೂರ್ಣ ವಿವರಣೆಯನ್ನ ಅವರು ಕೊಡಲಿದ್ದಾರೆ. ಡಿಸೆಂಬರ್ 5ನೇ ತಾರೀಕಿಗೆ ಮತ್ತೆ ಅರ್ಜಿಯ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಮತ್ತೆ ಅರ್ಜಿಯ ವಿಚಾರಣೆ ಆದ ನಂತರದಲ್ಲಿ ಈಗಾಗಲೇ ಏನು ಆಧಾರ್ ಕಾರ್ಡ್, ಐಡೆಂಟಿಟಿ ಕಾರ್ಡ್ನ ಏನು ಕೇಳ್ತಾ ಇದ್ದಾರೆ ಅದನ್ನ ಕೊಡಬೇಕಾ ಬೇಡವಾ ಅನ್ನುವಂಥ ಪ್ರಶ್ನೆ ಇತ್ತು. ಕೋರ್ಟ್ ಕೂಡ, ಸುಪ್ರೀಂ ಕೋರ್ಟ್ ಕೂಡ ಹೇಳಿತ್ತು, ನಿಮಗೆ ಕೊಡಬೇಕು ಅನ್ಸಿದ್ರೆ ಮಾಹಿತಿಗಳನ್ನ ಹಂಚ್ಕೊಳ್ಳಿ, ಕೊಡಲೇಬೇಕು ಅನ್ನುವಂತಹ ತೀರ್ಮಾನ ಅಂತೂ ಇಲ್ಲ ಅಂತ. ಸೊ ಅದರಂತೆ ಈಗ ಜನ ಜಾತಿ ಗಣತಿಗೆ ಭಾಗಿಯಾಗ್ತಾ ಇದ್ದಾರೆ, ಅವರಿಗೆ ತೋಚಿದ ಹಾಗೆ ಮಾಹಿತಿಗಳನ್ನ ಹಂಚಿಕೊಳ್ತಿದ್ದಾರೆ. ಬಟ್ ಇಲ್ಲೊಂದು ಪ್ರಶ್ನೆ ಇತ್ತು, ತಮ್ಮ ದತ್ತಾಂಶಗಳ ಗೌಪ್ಯತೆಯನ್ನು ಹೇಗೆ ಸರ್ಕಾರ ಕಾಪಾಡಿಕೊಳ್ಳುತ್ತೆ ಅಂತ. ಅದಕ್ಕೀಗ ಎಜಿ ಶಶಿಕಿರಣ್ ಶೆಟ್ಟಿ ಅವರು ವಿವರಣೆಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡಲಿದ್ದಾರೆ. ಇದೇ ವಿಚಾರವಾಗಿ ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗಲಾಗಿತ್ತು. ಜಾತಿ ಗಣತಿಯನ್ನ ಮಾಡೋದಕ್ಕೆ ರಾಜ್ಯಕ್ಕೆ ಅಧಿಕಾರ ಇಲ್ಲ, ಕೇಂದ್ರಕ್ಕಿರುವಂತಹ ಅಧಿಕಾರ ಇವ್ರು ಯಾಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಎತ್ತಲಾಗಿತ್ತು. ಮತ್ತು ಮ್ಯಾಂಡೇಟ್ ಅನ್ನೋ ರೀತಿಯಲ್ಲಿ ಎಲ್ಲ ವಿವರಗಳನ್ನ ಕೊಡಲೇಬೇಕು, 60 ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕು ಅನ್ನುವಂತಹ ದುಂಬಾಲಿನ ಬೀಳಲಿಕ್ಕೆ ಇವ್ರು ಯಾರು ಅನ್ನುವಂಥ ಪ್ರಶ್ನೆಗಳನ್ನು ಎತ್ತಲಾಗಿತ್ತು. ಸೊ ಅದಾದ ನಂತರದಲ್ಲಿ ಕೋರ್ಟ್ಗೆ ವಿವರಣೆಯನ್ನು ಕೂಡ ನೀಡಲಾಗಿತ್ತು. ಆ ರೀತಿಯಾಗಿ ಯಾರಿಗೂ ಕೂಡ ಬಲವಂತ ಇಲ್ಲ, ಅವರು ಬಯಸಿದ್ರೆ ಅವರ ಮಾಹಿತಿಗಳನ್ನ ಹಂಚಿಕೊಳ್ಬಹುದು, ದಾಖಲೆಗಳನ್ನ ಕೊಡಬಹುದು ಅಂತ. ಇಲ್ಲೊಂದು ಪ್ರಶ್ನೆ ಕೂಡ ಉದ್ಭವ ಆಗಿತ್ತು, ಕೊಡುವಂತಹ ದಾಖಲೆಗಳು ಅದು ಗೌಪ್ಯವಾಗಿರುತ್ತೆ ಮತ್ತು ಅದು ಎಲ್ಲಿಯೂ ಕೂಡ ಮಿಸ್ಯೂಸ್ ಆಗಲ್ಲ, ಲೀಕ್ ಆಗಲ್ಲ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಖಾತ್ರಿ, ಆ ಖಾತ್ರಿ ಯಾರು ಕೊಡ್ತಾರೆ ಅಂತ ಅದರ ವಿವರಣೆಯನ್ನ ಈಗ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುರಳೀಧರ್. ಮುರಳೀಧರ್, ಈಗ ಡಿಸೆಂಬರ್ಗೆ ಅರ್ಜಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ, ಈ ನಡುವಲ್ಲಿ ಆಗಿರುವಂತಹ ಬೆಳವಣಿಗೆಗಳೇನು?
ದಿವ್ಯ, ಏನಂದ್ರೆ ಪ್ರಮುಖವಾಗಿ ಡಿಸೆಂಬರ್ 5ನೇ ತಾರೀಕಿಗೆ ಅರ್ಜಿ ವಿಚಾರಣೆ ನಡೀತಾ ಇದೆ. ಅದರ ಜೊತೆಗೆ ಈ ಜಾತಿ ಗಣತಿಯ ಗೌಪ್ಯತೆಯನ್ನ ಕಾಪಾಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾನು ಹೈಕೋರ್ಟ್ ಒಂದು ಸೂಚನೆಯನ್ನು ಕೊಟ್ಟಿತ್ತು ಹಿಂದುಳಿದ ಆಯೋಗದವರಿಗೆ. ಅದು ಅಫಿಡವಿಟ್ ಅನ್ನ ಅಂದ್ರೆ ಪ್ರಮಾಣ ಪತ್ರನ ಸಲ್ಲಿಕೆಯನ್ನ ಮಾಡಿ ಮತ್ತು ಅದು ಯಾವುದೇ ರೀತಿಯಲ್ಲಿ ಹೊರಗಡೆ ಹೋಗುವಂತದ್ದಾಗ್ಲಿ ಅಥವಾ ಅದು ಬಹಿರಂಗ ಆಗುವಂತದ್ದಾಗ್ಲಿ ಅಥವಾ ಸೋರಿಕೆ ಆಗುವಂತದ್ದಾಗ್ಲಿ ಯಾವುದು ಕೂಡ ಆಗೋದಿಲ್ಲ ಅಂತೇಳಿ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡಿ ಅಂತೇಳಿ ಸೂಚನೆಯನ್ನ ಕೊಟ್ಟಿತ್ತು. ಅಲ್ಲಿಂದ ಇಲ್ಲಿಯ ತನಕ ಕೂಡ ಯಾವುದೇ ರೀತಿಯ ಅಫಿಡವಿಟ್ ಅನ್ನ ಸಲ್ಲಿಕೆ ಮಾಡದೇ ಇರುವಂತಹ ಹಿನ್ನೆಲೆಯಲ್ಲಿ ಇವತ್ತು ಹೈಕೋರ್ಟ್ ನಲ್ಲಿ ಮತ್ತೆ ಅರ್ಜಿ ವಿಚಾರಣೆಗೆ ಕೈಗೆತ್ತಿಕೊಂಡಂತ ನ್ಯಾಯಾಲಯ 24 ಗಂಟೆ ಒಳಗಾಗಿ ಅಫಿಡವಿಟ್ ಅಂದ್ರೆ ಪ್ರಮಾಣ ಪತ್ರವನ್ನ ಸಲ್ಲಿಕೆ ಮಾಡಿ ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ಪರ ವಕೀಲರು ಕೂಡ ಅದಕ್ಕೆ ಸಮ್ಮತಿಯನ್ನ ಸೂಚಿಸಿರುವಂತದ್ದು. ದಿವ್ಯಾ.
Thank you Murali ನಿಮ್ಮೆಲ್ಲ ಮಾಹಿತಿಗೆ.